ಹಾಯ್, ನಮಸ್ಕಾರ ಗೆಳೆಯರೆ. ನಾವು ನಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡ್ಕೊಂಡು ನಾವು ನಮ್ಮದೇ ಆದ ಅಪ್ಲಿಕೇಶನ್ನ ಹೇಗೆ ತಯಾರಿಸಿ ಪಬ್ಲಿಷ್ ಮಾಡೋದು ಅಂತ ನೋಡೋಣ. ಅದು ಫ್ರೀಯಾಗಿ ಪಬ್ಲಿಷ್ ಮಾಡ್ಬೋದು. ಅದಕ್ಕೆ ನೀವು ಪ್ಲೇಸ್ಟೋರಲ್ಲಿ ಸ್ನ್ಯಾಪ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ಅದರಲ್ಲಿ ಫಸ್ಟ್ ಬರೋ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಸ್ಪೆಲ್ಲಿಂಗ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೊ ಇನ್ಸ್ಟಾಲ್ ಆಗಿರೋ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಂಡು ನಿಮ್ಮ ಫೇಸ್ಬುಕ್ ಅಥವಾ ಗೂಗಲ್ I ಡಿನ ಯೂಸ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಲಾಗಿನ್ ಮಾಡ್ಕೊಂಡಿದ್ದೀನಿ. ಬಟ್ ನಿಮ್ಮ ಅಪ್ಲಿಕೇಶನ್ನ ಈಗ ರೆಡಿ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಸ್ವಲ್ಪ ಲೋಡ್ ಆಗೋಕ್ಕೆ ಟೈಮ್ ತೊಗೊಳತ್ತೆ, ವೆಯ್ಟ್ ಮಾಡಿ. ಸೊ ಈಗ ಅಪ್ಲಿಕೇಶನ್ ಓಪನ್ ಆಗಿದೆ. ಸೊ ಇಲ್ಲಿ ಪ್ಲಸ್ ಐಕಾನ್ ರೀತಿ ದೊಡ್ಡಕ್ಕೆ ಬರುತ್ತೆ. ನೀವು ಫಸ್ಟ್ ಮಾ ಓಪನ್ ಮಾಡಿದಾಗ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಯಾವ ಕ್ಯಾಟಗರೀಸ್ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು. Events, business, blog, non profit ಅಂತ. ನಾನೀಗ ಬ್ಲಾಗಿಗೆ ಸೆಲೆಕ್ಟ್ ಮಾಡಿ let's build ಅಂತ ಕೊಡ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಬೇಕಾಗಿರೋ ಇಮೇಜನ್ನು ಇಟ್ಕೋಬೋದು ಅಬೌಟಿಗೆ. ಫಸ್ಟು ನಾನು ಇಮೇಜ್ ಕ್ಲಿಕ್ ಮಾಡೋಕ್ಕೆ ಅಲ್ಲಿ ಫೋಟೋ ಥರ ಐಕಾನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ತೀನಿ. ನಿಮಗೆ ಬೇಕಾದರೆ ಇಲ್ಲಿ ಯಾವ ಇಮೇಜ್ ಬೇಕಾದ್ರೆ ಅಪ್ಲೋಡ್ ಮಾಡಿ ಇಟ್ಕೋಬಹುದು. ಸೊ ನಮ್ಮ ಅಬೌಟಲ್ಲಿ ಇಮೇಜ್ ಸೆಲೆಕ್ಟ್ ಆಗಿದೆ. ಈಗ ಟೈಟಲ್ನ ಎಡಿಟ್ ಮಾಡ್ಕೋಬೋದು, ನಿಮ್ಮ ಇಷ್ಟ ಯಾವ್ದು ಬೇಕಾದ್ರೆ ಇಟ್ಕೋಬೋದು. ನಾನು ನಮ್ಮ ಕನ್ನಡ ಟೆಕ್ ಚಾನಲ್ನ ನೇಮ್ ಇಡ್ತಾ ಇದ್ದೀನಿ. ಹಾಗೆ ಡೆಸ್ಕ್ರಿಪ್ಷನ್ ಕೂಡ ಎಡಿಟ್ ಮಾಡ್ಕೊತೀನಿ. ನಾನು ಈ ವಿಡಿಯೋನ ಫಾರ್ವರ್ಡ್ ಮಾಡಲ್ಲ, ಯಾಕಂದರೆ ಈ ಅಪ್ಲಿಕೇಶನ್ ರೆಡಿಯಾಗೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ನಿಮಗೂ ಗೊತ್ತಾಗಲಿ.
ನೀವು ಟೈಮ್ ಕೂಡ ಚೆಕ್ ಮಾಡ್ಬೋದು. ನಾನೇನು ವೀಡಿಯೋ ಫಾರ್ವರ್ಡ್ ಮಾಡಿಲ್ಲ. ಸೊ ಟೈಮ್ ಕರೆಕ್ಟಾಗಿ ನೋಡ್ಕೊಳ್ಳಿ, ಹತ್ತು ನಿಮಿಷ. ಈ ಥರ ಡಿಸ್ಕ್ರಿಪ್ಷನ್ ಎಡಿಟ್ ಮಾಡಿದ ಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದ್ದಾವೆ, ಅದೇನಂತ ನೋಡೋಣ. ಸೊ ನಿಮಗೆ ಬೋರ್ ಹೊಡಿತಿದ್ರೆ I am sorry, ಬೇಜಾರಾಗಬೇಡಿ. So ಇಲ್ಲಿ ನಿಮ್ಮ ಇಮೇಲ್ ಅಥವಾ ವೆಬ್ಸೈಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲ ಫಸ್ಟೇ ಆ್ಯಡ್ ಮಾಡಿದ್ದಾರೆ, ಅದನ್ನು ನೀವು ಜಸ್ಟ್ ಎಡಿಟ್ ಮಾಡಿದ್ರೆ ಸಾಕು. ನಾನೀಗ ನನ್ನ ಚಾನಲ್ನ ಇಮೇಲ್ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನಿಮ್ಮ ವೆಬ್ಸೈಟ್ ಅಥವಾ ಬೇರೆ ಏನಾದರೂ ಕೂಡ ಆ್ಯಡ್ ಮಾಡ್ಕೋಬೋದು, ಮೇಲೆ ಸೆಲೆಕ್ಟ್ ಮಾಡ್ಕೊಂಡು. ಈ ಅಪ್ಲಿಕೇಶನ್ಗೆ ನೀವು ಪೇಜಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ರಿಂದ ಈಗ ಫಸ್ಟು ಫೇಸ್ಬುಕ್ ಬೇಡ ಅಂತ ತಿಳ್ಕೊಂಡಿದ್ದೀನಿ, ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ. ಬೇಡದಿರೋದೆಲ್ಲ ನಾನು ಡಿಲೀಟ್ ಮಾಡ್ತೀನಿ. ಸೊ ನನಗೆ ಬೇಕಾಗಿರೋದು ಯೂಟ್ಯೂಬು. ಸೊ ಅದಕ್ಕೆ ನಾನು ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಅದರಲ್ಲಿ ಯೂಟ್ಯೂಬ್ ಸೆಲೆಕ್ಟ್ ಮಾಡ್ಕೊತೀನಿ, ಯೂಟ್ಯೂಬ್ ಐಕಾನ್ ಮೇಲೆ. ಈಗ ಯೂಟ್ಯೂಬ್ ಬಂದ್ಬಿಟ್ಟು ಇಲ್ಲಿ ಬಂದಿದೆ. ಇಲ್ಲಿ ನಾನು ಎಡಿಟಿಗೆ ಕೊಟ್ಬಿಟ್ಟು ಅಲ್ಲಿ ನನ್ನ ಚಾನಲ್ ನೇಮ್ನ ಟೈಪ್ ಮಾಡಿ ಸರ್ಚ್ ಮಾಡ್ತೀನಿ. ಓಕೆ, ಚಾನಲ್ ನೇಮ್ ಟೈಪ್ ಮಾಡಿ ಸರ್ಚ್ ಮಾಡ್ತಿದ್ದಾಗೆ ನನ್ನ ಚಾನಲ್ ಅಲ್ಲಿ ಬಂದಿರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಈಗ ನಮ್ಮ ಚಾನಲ್ ಪೇಜ್ ಬಂದು ಈ ಅಪ್ಲಿಕೇಶನಲ್ಲಿ ಆ್ಯಡ್ ಆಗ್ಬೋದು. ಡನ್ ಕೊಟ್ಟರೆ ಆ್ಯಡ್ ಆಗುತ್ತೆ. ಸೊ ಈಗ ಬಂದಿದೆ ನೋಡಿ.
ಓಕೆ, ನೆಕ್ಸ್ಟು ನಾವು ನಮ್ಮ ಕನ್ನಡ ಟೆಕ್ ಚಾನಲ್ನ ಫೇಸ್ಬುಕ್ ಪೇಜ್ ಕೂಡ ಆ್ಯಡ್ ಮಾಡ್ತೀವಿ. ಅದನ್ನು ಆ್ಯಡ್ ಮಾಡಲಿಕ್ಕೆ ನೀವು ಸ್ಕ್ರೋಲ್ ಡೌನ್ ಮಾಡಿದ್ರೆ ಸೆಟ್ಟಿಂಗ್ ರೀತಿ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಪ್ಲಸ್ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೀವು ಫೇಸ್ಬುಕ್ ಪೇಜ್ನ ಆ್ಯಡ್ ಮಾಡ್ಕೋಬೋದು. ಅದರಲ್ಲಿ ಫೇಸ್ಬುಕ್ ಐಕಾನ್ ಸೆಲೆಕ್ಟ್ ಮಾಡಿದ್ರೆ ನಿಮ್ಮ ಫೇಸ್ಬುಕ್ ಪೇಜನ್ನು ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ ಎಡಿಟ್ ಆಪ್ಷನ್ ಕೊಟ್ಬಿಟ್ಟು ಅಲ್ಲಿ ನಮ್ಮ ಚಾನಲ್ನ ಪೇಜು ಸರ್ಚ್ ಮಾಡ್ತೀನಿ. ಸೊ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿದ್ರೆ ನಮ್ಮ ಚಾನಲ್ ಪೇಜ್ ಇಲ್ಲಿ ಇರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಡನ್ ಕೊಡ್ತೀನಿ. ಈಗ ಈ ಅಪ್ಲಿಕೇಶನ್ಗೆ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಬಂದಿದೆ. ಸೊ ನೀವಿಲ್ಲಿ ಚೆಕ್ ಮಾಡ್ಬೋದು. ಸೊ ಮತ್ತೆ ನಾನು ಇದಕ್ಕೆ ಟ್ವಿಟರ್ ಪೇಜ್ ಕೂಡ ಆ್ಯಡ್ ಮಾಡ್ತೀನಿ ಇನ್ನೊಂದು. ಇದು ನಮ್ಮ ಚಾನಲ್ನ Twitter page at Kannada tech off ಅಂತ ಕೊಟ್ಟರೆ ನಮ್ಮ ಚಾನಲ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಓ ಎಫ್ ಎಫ್. ಸೊ ಇಲ್ಲಿ ಬಂದಿದೆ, ಸೆಲೆಕ್ಟ್ ಮಾಡಿ ಡನ್ ಕೊಟ್ಕೊಳ್ಳಿ. ನೀವು ಈ ಥರ ನಿಮಗೆ ಬೇಕಾಗಿರೋದನ್ನು ನೀವು ಇಟ್ಕೋಬೋದು. ನಾನು ಜಸ್ಟ್ ಸಿಂಪಲ್ ತೋರ್ಸೋಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಸೊ ಈಗ ನಮ್ಮದೆಲ್ಲ ರೆಡಿಯಾಗಿದೆ ಆಲ್ಮೋಸ್ಟ್. ಚೆಕ್ ಮಾಡ್ಬೋದು ಎಲ್ಲ ಪೇಜು ಕರೆಕ್ಟ್ ಇದೆಯಾ ಇಲ್ಲ ಅಂತ. Next go to dashboard ಅಂತ ಕೊಡಿ. ಸೆಟ್ಟಿಂಗ್ ಆಪ್ಷನ್ನಲ್ಲಿ ಗೋ ಟು ಡ್ಯಾಶ್ಬೋರ್ಡ್ ಅಂತ ಕೊಡಿ. ಆಮೇಲೆ ನಿಮ್ಮ ಆ್ಯಪ್ನ ಪಬ್ಲಿಷ್ ಮಾಡೋಕ್ಕೆ ಅದರದ್ದೊಂದು ಫೋಟೋ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಿ, ಅದರ then publish ಅಂತ ಕ್ಲಿಕ್ ಮಾಡಿ. ಅದರಲ್ಲಿ ನಿಮ್ಮ ಅಪ್ಲಿಕೇಶನ್ ಬಗ್ಗೆ ಡೀಟೇಲ್ಸ್ ಏನೇನಿದೆಯೋ ಅದನ್ನು ಅಲ್ಲಿ ಫಿಲ್ ಮಾಡಿ.
ನಿಮ್ಮ ಅಪ್ಲಿಕೇಶನ್ನ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದ ನಂತರ ನೆಕ್ಸ್ಟ್ ಕೊಡಿ, ಅಲ್ಲಿ ಪಬ್ಲಿಷ್ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಫ್ರೀಯಾಗಿ ನಿಮ್ಮ ಆ್ಯಪ್ನ ಪಬ್ಲಿಷ್ ಮಾಡ್ಬೋದು. ಸೊ ಪಬ್ಲಿಷ್ ಅಂತ ಕೊಟ್ಟ ಮೇಲೆ ಪ್ರೊಸೆಸ್ ಸ್ಟಾರ್ಟ್ ಆಗಿ ನಿಮ್ಮ ಅಪ್ಲಿಕೇಶನ್ ವೆಬ್ಸೈಟಿಗೆ ಮತ್ತು ಆ್ಯಪ್ ಸ್ಟೋರಿಗೆ ಪಬ್ಲಿಷ್ ಆಗುತ್ತೆ. ಸೊ ಪಬ್ಲಿಷ್ ಆದಮೇಲೆ ನಿಮಗೊಂದು ನೋಟಿಫಿಕೇಷನ್ ಅಥವಾ ಇಮೇಲ್ ಬರುತ್ತೆ. ನೀವು ಯಾವ ಇಮೇಲ್ ಕೊಟ್ಟು ಲಾಗಿನ್ ಆಗಿರ್ತೀರ, ಸೊ ಆ ಇಮೇಲ್ಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿ ನೀವು ನೋಡ್ಕೋಬೋದು. ಇಲ್ಲಿ ನಮ್ಮ ಆ್ಯಪ್ನ ಪ್ರಿವ್ಯೂನ ವೆಬ್ಸೈಟ್ ರೂಪದಲ್ಲಿ ಇಲ್ಲಿ ನಾವು ನೋಡ್ಬೋದು. ಸೊ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ರೆಡಿಯಾಗಿರೋ ಅಪ್ಲಿಕೇಶನ್ನು ಲಾಂಚ್ ಆದಮೇಲೆ ನಮಗೆ ಮೆಸೇಜ್ ಕಳಿಸ್ತಾರೆ, ಅದನ್ನು ನಾವು ಈ ರೀತಿ ನೋಡ್ಬೋದು. ಸೊ ಇವರು ನಿಮ್ಮ ಅಪ್ಲಿಕೇಶನ್ನ ಫ್ರೀಯಾಗೂ ಪಬ್ಲಿಷ್ ಮಾಡಿ ಮಾಡ್ತಾರೆ. ಸೊ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸುಮಾರು ವೀಡಿಯೋಸ್ ಆಗಿದ್ದೀನಿ, ಸೊ ಅದನ್ನು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವಿನ್ನ ಕನ್ನಡ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಒಂದು ಟೆಕ್ ಚಾನಲ್ ಬೆಳೀಲಿಕ್ಕೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಅವರು ತಮ್ಮ ಓನ್ ಅಪ್ಲಿಕೇಶನ್ನ ಹೇಗೆ ಫ್ರೀಯಾಗಿ ಕ್ರಿಯೇಟ್ ಮಾಡಿ ಫ್ರೀಯಾಗಿ ಪಬ್ಲಿಷ್ ಮಾಡೋದು ಅಂತ ತಿಳ್ಕೊಳ್ಳಿ. ಸೊ ನಿಮಗೇನಾದರೂ ಟೆಕ್ ಬಗ್ಗೆ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳ್ಬೋದು. ನೀವೇನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಒಂದು ಟೆಕ್ ಚಾನಲ್ ಬೆಳೀಲಿಕ್ಕೆ ಸಪೋರ್ಟ್ ಮಾಡಿ. Thank you for watching.